ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯ ಭವತ್ಪ್ರಭುಃ ಭೂತಕೃತ್ ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ. ಇಂದಿನ ಶ್ಲೋಕ 104ನೇ ಶ್ಲೋಕ. ಭೂರ್ಭುವ ಸ್ವಸ್ತರುಸ್ತಾರಃ ಸವಿತಾ ಪ್ರಪಿತಾಮಹಃ ಯಜ್ಞೋ ಯಜ್ಞಪತಿರ್ ಯಜ್ವ ಯಜ್ಞಾಂಗೋ ಯಜ್ಞವಾಹನಃ ಎಂಬುದಾಗಿ. ಈ ಒಂದು ಶ್ಲೋಕದಲ್ಲಿ ಒಟ್ಟು 9 ಪರಮಾತ್ಮನ ನಾಮಗಳ ಚಿಂತನೆ ಇದೆ. ಭೂರ್ಭುವ ಸ್ವಸ್ತರುಹು ತಾರಃ ಸವಿತಾ ಪ್ರಪಿತಾಮಹಃ ಯಜ್ಞಃ ಯಜ್ಞಪತಿಃ ಯಜ್ವಾ ಯಜ್ಞಾಂಗೋ ಯಜ್ಞವಾಹನಃ ಎಂಬುದಾಗಿ. ಅದರಲ್ಲಿ ಮೊದಲ ನಾಮ ಭೂರ್ಭುವ ಸ್ವಸ್ತರುಹು ಎಂಬುದಾಗಿ. ಈ ಶಬ್ದವನ್ನು ನಾವು 4 ವಿಭಾಗ ಮಾಡಿಕೊಳ್ಬೇಕು. ಭೂಹು, ಭುವಃ, ಸ್ವಹಃ, ತರುಹು ಎಂಬುದಾಗಿ. ಅಂದ್ರೆ ಭೂಲೋಕ, ಭುವರ್ಲೋಕ, ಸ್ವರ್ಲೋಕ ಈ ಮೂರು ಲೋಕಗಳಿಗೆ ತರುಹು, ತರುಹು ಅಂತ ಹೇಳಿದ್ರೆ ಮರ ಅಂತ. ಪರಮಾತ್ಮ ಮೂರು ಲೋಕಗಳಿಗೆ ಮರ ಇದ್ದಂತೆ ಅಂತ ಮೇಲ್ನೋಟಕ್ಕೆ ಅರ್ಥ. ಆದರೆ ತರುಹು ಅಂತ ಹೇಳಿದ್ರೆ ಕೇವಲ ಮರ ಅಂತ ಅಲ್ಲ, ಕಲ್ಪತರು ಅಂತ, ಬೇಡಿದ್ದನ್ನು ಕೊಡುವಂತಹ ಕಲ್ಪವೃಕ್ಷ ಅದು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಭೂರ್ಭುವ ಸ್ವಸ್ತರುಹು ಎಂಬುದಾಗಿ ಹೆಸರು. ಮೂರು ಲೋಕಗಳಿಗೆ ಬೇಡಿದ್ದನ್ನು ಕೊಡುವಂತಹ ಕಲ್ಪವೃಕ್ಷ ಪರಮಾತ್ಮ, ಹಾಗಾಗಿ ಭೂರ್ಭುವ ಸ್ವಸ್ತರುಹು ಎಂಬುದಾಗಿ. ಮತ್ತು ಆ ಮೂರು ಲೋಕಗಳನ್ನು, ಭೂಲೋಕ, ಭುವರ್ಲೋಕ, ಸ್ವರ್ಲೋಕ ಎಂಬಂತಹ ಮೂರು ಲೋಕಗಳನ್ನು ಕೂಡ ಪರಮಾತ್ಮ ತರತಿ ಅಂದ್ರೆ ಅಲ್ಲೆಲ್ಲ ವಿಶೇಷ ಸಂಚಾರ ಮಾಡ್ತಾನೆ, ಅದರಲ್ಲಿ ಪ್ರವೇಶ ಮಾಡಿರ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಭೂರ್ಭುವ ಸ್ವಸ್ತರುಹು ಎಂಬುದಾಗಿ ಹೆಸರು. ಮುಂದಿನ ನಾಮ ತಾರಹ ಎಂಬುದಾಗಿ. ತಾರಹ ಎನ್ನುವಂತಹ ನಾಮ ಎರಡನೇ ಬಾರಿ ಬರ್ತಾ ಇದೆ. ತಾರಹ ಶಬ್ದಕ್ಕೆ ಪ್ರಧಾನ ಅರ್ಥ ತಾರಯತಿ ಇತಿ ತಾರಹ ಅಂತ, ನಮ್ಮನ್ನು ದಾಟಿಸುತ್ತಾನೆ, ಹಾಗಾಗಿ ತಾರಹ ಅಂತ. ಈ ಸಂಸಾರ ಸಾಗರದಿಂದಾಗಿ ಯಾರು ತನ್ನನ್ನು ಶರಣು ಹೊಂದುತ್ತಾರೋ ಅಂತಹ ಭಕ್ತರನ್ನು, ಸಜ್ಜನರನ್ನು ಪರಮಾತ್ಮ ದಾಟಿಸ್ತಾನೆ. ಹಾಗಾಗಿ ಪರಮಾತ್ಮನಿಗೆ ತಾರಹ ಎಂಬುದಾಗಿ ಹೆಸರು.
ಮುಂದಿನ ನಾಮ ಸವಿತಾ ಎಂಬುದಾಗಿ. ಸವಿತಾ ಶಬ್ದಕ್ಕೆ ಅರ್ಥ, ಒಂದು ಅರ್ಥ ಸವಿತೃವಿನಲ್ಲಿ, ಸೂರ್ಯನಲ್ಲಿ ಪರಮಾತ್ಮ ಸನ್ನಿಹಿತನಾಗಿ ಸೂರ್ಯ ನಾರಾಯಣನಾಗಿ ಇಡೀ ಜಗತ್ತಿಗೆ ಬೆಳಕನ್ನು ಮತ್ತು ಬುದ್ಧಿಯನ್ನು ಪ್ರಚೋದನೆ ಮಾಡುವಂತಹ ದೊಡ್ಡ ಶಕ್ತಿ. ಹಾಗಾಗಿ ಪರಮಾತ್ಮನಿಗೆ ಸವಿತಾ ಎಂಬುದಾಗಿ ಹೆಸರು. ಇನ್ನೊಂದು ಅರ್ಥ ಸರ್ವಸ್ಯ ಪ್ರಸವಿತಾ ಇತಿ ಸವಿತಾ ಅಂತ. ಪ್ರಸವಿತಾ ಅಂತ ಹೇಳಿದ್ರೆ ಹಡೆಯುವುದು, ಜಗತ್ತನ್ನು ಸೃಷ್ಟಿ ಮಾಡಿದವನು ಅಂತ. ಇಡೀ ಜಗತ್ತನ್ನು ಸೃಷ್ಟಿ ಮಾಡಿದಂತಹ ತಂದೆ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸವಿತಾ ಎಂಬುದಾಗಿ ಹೆಸರು. ಮುಂದಿನ ನಾಮ ಪ್ರಪಿತಾಮಹ ಎಂಬುದಾಗಿ. ಪ್ರಪಿತಾಮಹ ಅನ್ನೋದಕ್ಕೆ ನಾವು ಮೇಲ್ನೋಟಕ್ಕೆ ಜಗತ್ತಿನಲ್ಲಿ ಅರ್ಥ ನೋಡಿದ್ರೆ ಮುತ್ತಾತ, ಮುತ್ತಜ್ಜ ಅಂತ ಹೆಸರು. ಪರಮಾತ್ಮ ಯಾಕೆ ಪ್ರಪಿತಾಮಹ ಅಂತ ಹೇಳಿದ್ರೆ, ಪರಮಾತ್ಮ ಎಲ್ಲರಿಗಿಂತಲೂ ಹಿರಿಯ ಅಂತ. ಇಡೀ ಜಗತ್ತಿಗೆ ಅತಿ ದೊಡ್ಡ ಹಿರಿಯ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಪ್ರಪಿತಾಮಹ ಎಂಬುದಾಗಿ ಹೆಸರು. ಇನ್ನೊಂದು ಅರ್ಥ ಪ್ರಪಿತಾಮಹ ಅಂದ್ರೆ ಹೇಳಿದ್ರೆ ಮುತ್ತಜ್ಜ. ಶ್ರಾದ್ದಾದಿಗಳನ್ನು ಮಾಡಬೇಕಾದ್ರೆ ಪಿತೃ, ಪಿತಾಮಹ, ಪ್ರಪಿತಾಮಹ ಅಂತ ಮೂರು ಜನ. ಅವರಲ್ಲಿ ಅಂತರ್ಯಾಮಿಯಾಗಿ ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ ಎಂಬಂತಹ ಮೂರು ರೂಪಗಳು. ಅದರಲ್ಲಿ ಪ್ರಪಿತಾಮಹನಲ್ಲಿ ಪರಮಾತ್ಮ ವಾಸುದೇವ ರೂಪದಿಂದಾಗಿ ಸನ್ನಿಹಿತನಾಗಿರ್ತಾನೆ. ಆ ಕರ್ತೃಗಳು ಸಲ್ಲಿಸುವಂತಹ ಪಿಂಡಾದಿಗಳನ್ನು ಅದರ ಸಾರಭಾಗವನ್ನು ಸ್ವೀಕಾರ ಮಾಡಿ ಆ ಪ್ರಪಿತಾಮಹ ಯಾವ ರೂಪದಲ್ಲಿ ಇರ್ತಾನೋ ಆ ರೂಪಕ್ಕೆ ತೃಪ್ತಿಯನ್ನು ಕೊಡ್ತಾನೆ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಪ್ರಪಿತಾಮಹ ಎಂಬುದಾಗಿ ಹೆಸರು. ಪ್ರಪಿತಾಮಹನಲ್ಲಿ ವಾಸುದೇವ ರೂಪದಿಂದಾಗಿ ಸನ್ನಿಹಿತನಾಗಿರುವವನು ಅಂತ ಪ್ರಧಾನ ಅರ್ಥ. ಇನ್ನೊಂದು, ಇಂದ್ರಾದಿ ಸಕಲ ದೇವಾನುದೇವತೆಗಳಿಗೂ ಕೂಡ ಪ್ರಪಿತಾಮಹ ಅದು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಪ್ರಪಿತಾಮಹ ಎಂಬುದಾಗಿ ಹೆಸರು. ಮುಂದಿನ ನಾಮ ಯಜ್ಞ ಎಂಬುದಾಗಿ. ಯಜ್ಞ ಶಬ್ದಕ್ಕೆ ಪ್ರಸಿದ್ಧ ಅರ್ಥ ಹೋಮ ಅಂತ. ಆದರೆ ದ್ರವ್ಯ ಯಜ್ಞ ಅರ್ಥಾತ್ ಯಾರಿಗಾದರೂ ದಾನವನ್ನು ಮಾಡೋದು, ತಪಸ್ಸು ಮಾಡೋದು ಕೂಡ ಒಂದು ಯಜ್ಞ, ಜ್ಞಾನವನ್ನು ಪಡೆಯೋದು, ಅಧ್ಯಯನ ಅಧ್ಯಾಪನಾದಿಗಳು ಅವು ಒಂದು ಯಜ್ಞ. ಹೀಗೆ ಅನೇಕ ಯಜ್ಞಗಳ ರೂಪದಲ್ಲಿ ಇರುವವನು ಪರಮಾತ್ಮ. ಆ ಯಜ್ಞಗಳಿಂದಾಗಿ ಪ್ರತಿಪಾದ್ಯನಾದವನು ಕೂಡ ಪರಮಾತ್ಮನೇ ಆಗಿದ್ದಾನೆ.
ಹಾಗಾಗಿ ಪರಮಾತ್ಮನಿಗೆ ಯಜ್ಞ, ಯಜ್ಞದ ಅಂತರ್ಯಾಮಿಯಾಗಿ ಇರುವವನು, ಎಲ್ಲ ಯಜ್ಞಗಳ ಸಾರಭಾಗ, ಎಲ್ಲ ಯಜ್ಞಗಳಿಂದ ಪ್ರತಿಪಾದ್ಯನಾದವನು, ಹೇಳಲ್ಪಟ್ಟವನು, ಎಲ್ಲ ಯಜ್ಞಗಳಿಂದ ಗಮ್ಯನಾದವನು, ಹೊಂದಲ್ಪಡುವವನು ಯಾರು? ಅದು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಯಜ್ಞ ಎಂಬುದಾಗಿ ಹೆಸರು. ಇನ್ನೊಂದು, ಪರಮಾತ್ಮ ಯಜ್ಞನಾಮಕನಾಗಿ ಅವತಾರ ಮಾಡಿದ್ದ. ಆ ಯಜ್ಞನಾಮಕ ಪರಮಾತ್ಮನಿಂದಲೇನೆ ಆ ಒಂದು ಈಶಾವಾಸ್ಯೋಪನಿಷತ್ತು ಅವನ ತಾತಂದಿರಾದಂತಹ ಸ್ವಯಂಭುವ ಮನುವಿಗೆ ಆವಿಷ್ಕಾರ ಆಗಿದ್ದು ಈಶಾವಾಸ್ಯೋಪನಿಷತ್ತು ಎಂಬುದಾಗಿ. ಆ ಸ್ವಯಂಭುವ ಮನುಗಳು ತಪಸ್ ಮಾಡ್ತಾ ಇರ್ಬೇಕಾದ್ರೆ ಅನೇಕ ದೈತ್ಯರು ಅವರ ಮೇಲೆ ಆಕ್ರಮಣ ಮಾಡ್ತಾರೆ. ಆಕ್ರಮಣ ಮಾಡಿದಾಗ ಅವರು ತಮ್ಮ ಮೊಮ್ಮಗ, ಮಗಳ ಮಗ, ಆಕೂತಿ ದೇವಿಯ ಮಗನಾದಂತಹ ಯಜ್ಞನಾಮಕ ಪರಮಾತ್ಮನನ್ನು ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚ ಜಗತ್ಯಾಂ ಜಗತ್ತು ಎಂಬಂತಹ ಈಶಾವಾಸ್ಯೋಪನಿಷತ್ತಿನ ಮಂತ್ರಗಳಿಂದಾಗಿ ಸ್ತೋತ್ರ ಮಾಡ್ತಾನೆ. ಅಂತಹ ಯಜ್ಞನಾಮಕನಾದಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಯಜ್ಞ ಎಂಬುದಾಗಿ ಹೆಸರು. ಇನ್ನೊಂದು, ಮಧ್ವಾಚಾರ್ಯರು ಆ ಈಶಾವಾಸ್ಯೋಪನಿಷತ್ತಿಗೆ ಭಾಷ್ಯವನ್ನು ಬರೀಬೇಕಾದ್ರೆ ಯಸ್ಮಾತ್ ಬ್ರಹ್ಮೇಂದ್ರ ರುದ್ರಾದಿ ದೇವತಾನಾಂ ಶ್ರೇಯೋಪಿ ಚ ಜ್ಞಾನಸ್ಫೂರ್ತಿ ಸದಾ ತಸ್ಮೈ ಹರಯೇ ಗುರವೇ ನಮಃ ಅಂತ ಹೇಳ್ತಾರೆ ಮಂಗಳಾಚರಣೆಯಲ್ಲಿ. ಅಂದರೆ ಎಲ್ಲ ಬ್ರಹ್ಮರುದ್ರಾದಿ ಸಕಲ ದೇವಾನುದೇವತೆಗಳಿಗೂ ಕೂಡ ಜ್ಞಾನವನ್ನು ಕೊಡುವವನು ಪರಮಾತ್ಮ ಅಂತ ಅಲ್ಲಿ ತಿಳಿಸ್ತಾರೆ. ಹಾಗೆ ಬ್ರಹ್ಮರುದ್ರಾದಿಗಳಿಗೆ ಜ್ಞಾನವನ್ನು ತಂದು ಕೊಡುವವನು ಈ ಯಜ್ಞನಾಮಕ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಯಜ್ಞ ಎಂಬುದಾಗಿ ಹೆಸರು. ಇನ್ನೊಂದು ಯಜ್ಞಪತಿಹಿ ಅಂತ ಮುಂದಿನ ನಾಮ. ಯಜ್ಞಪತಿಹಿ ಶಬ್ದಕ್ಕೆ ಅರ್ಥ ಯಜ್ಞಕ್ಕೆ ಈಶ ಅಂದ್ರೆ ಒಡೆಯ ಅಂತ. ನಾವು ಹೋಮದಲ್ಲಿ ಹಾಕುವಂತಹ ಹವಿಸ್ಸನ್ನು ಸ್ವೀಕಾರ ಮಾಡುವಂತಹ, ನಾವು ಯಜ್ಞದಲ್ಲಿ ಉಚ್ಚಾರ ಮಾಡುವಂತಹ ಮಂತ್ರಗಳಿಗೆ, ಯಜ್ಞದಲ್ಲಿ ಉಪಯೋಗಿಸುವಂತಹ ಪಾತ್ರೆಗಳಿಗೆ, ಸಮಿತ್ತುಗಳಿಗೆ, ತುಪ್ಪ, ಹೀಗೆ ಆ ಯಜ್ಞದ ಪ್ರತಿಯೊಂದು ಅಂಗಾಂಗಗಳಿಗೂ ಕೂಡ ಒಡೆಯ ಯಾರು? ಅದು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಯಜ್ಞಪತಿಹಿ ಎಂಬುದಾಗಿ ಹೆಸರು. ಇನ್ನೊಂದು ಯಜ್ಞದಿಂದ ಆರಾಧ್ಯನಾದವನು. ಯಜ್ಞದಿಂದ ನಾವು ಪರಮಾತ್ಮನನ್ನೇ ಪ್ರಧಾನವಾಗಿ ಆರಾಧನೆ ಮಾಡ್ತೇವೆ. ಹಾಗಾಗಿ ಪರಮಾತ್ಮನಿಗೆ ಯಜ್ಞಪತಿಹಿ ಎಂಬುದಾಗಿ ಹೆಸರು. ಇನ್ನು ಯಜ್ಞದಲ್ಲಿ ಅವಾಂತರವಾಗಿ ಇಂದ್ರನನ್ನು, ವರುಣನನ್ನು, ನವಗ್ರಹ ದೇವತೆಗಳು, ಗಣಪತಿ, ರುದ್ರ, ಹೀಗೆ ಅನೇಕ ದೇವತೆಗಳನ್ನು ಉದ್ದೇಶವಾಗಿ ನಾವು ಹೋಮವನ್ನು ಮಾಡ್ತೇವೆ, ಹೋಮಾನ ಹೋಮ ಮಾಡ್ತೇವೆ. ಇಲ್ಲಿ ವಾಯುದೇವರನ್ನು ಉದ್ದೇಶ ಇಟ್ಟುಕೊಂಡು ಹೋಮ ಮಾಡ್ತೇವೆ. ಪರಮಾತ್ಮ ಯಜ್ಞಪತಿ, ಆಯಾ ಯಜ್ಞಗಳಲ್ಲಿ ಯಾರ್ಯಾರನ್ನು ನಾವು ಕುರಿತು ಹೋಮ ಮಾಡ್ತೇವೆ, ನವಗ್ರಹಗಳು, ಪವಮಾನ, ಗಣಪತಿ ಯಾರೇ ಆಗಿರಲಿ, ಆ ಎಲ್ಲ ದೇವಾನುದೇವತೆಗಳಿಗೂ ಕೂಡ ಪತಿಹಿ, ಒಡೆಯನಾದವನು ಪರಮಾತ್ಮ.
ನಾವು ಯಜ್ಞದಲ್ಲಿ ಹೋಮಿಸುವಂತಹ ಎಲ್ಲ ದೇವಾನುದೇವತೆಗಳಿಗೆ ಒಡೆಯನಾದವನು ಪರಮಾತ್ಮ, ಪತಿಯಾದವನು. ಹಾಗಾಗಿ ಪರಮಾತ್ಮನಿಗೆ ಯಜ್ಞಪತಿ ಎಂಬುದಾಗಿ ಹೆಸರು. ಮುಂದಿನ ನಾಮ ಯಜ್ವಾ ಎಂಬುದಾಗಿ. ಯಜ್ವಾ ಅಂತ ಹೇಳಿದ್ರೆ ಹೋಮವನ್ನು ಮಾಡುವಂತಹ ಯಜಮಾನ. ಆ ಯಜ್ವಾನಲ್ಲಿ, ಹೋಮವನ್ನು ಮಾಡುವಂತಹ ಯಜಮಾನನಲ್ಲಿ ಪರಮಾತ್ಮ ಅಂತರ್ಯಾಮಿಯಾಗಿ ತಾನು ಆ ಹೋಮವನ್ನು ಮಾಡಿಸ್ತಾನೆ, ಅವನಲ್ಲಿ ಅಂತರ್ಯಾಮಿಯಾಗಿದ್ದುಕೊಂಡು. ಹಾಗಾಗಿ ಪರಮಾತ್ಮನಿಗೆ ಯಜ್ವಾ ಎಂಬುದಾಗಿ ಹೆಸರು. ಮುಂದಿನ ನಾಮ ಯಜ್ಞಾಂಗ ಎಂಬುದಾಗಿ. ಯಜ್ಞಾಂಗ ಶಬ್ದಕ್ಕೆ ಅರ್ಥ ಯಜ್ಞ ಅಂತ ಹೇಳಿದ್ರೆ ನಾವು ಮಾಡುವಂತಹ ಯಜ್ಞ ಯಾಗಾದಿಗಳು ಅವೆಲ್ಲವೂ ಕೂಡ ಏನಾಗಿದೆ ಅಂತ ಹೇಳಿದ್ರೆ ಪರಮಾತ್ಮನನ್ನು ತಿಳಿಯಲಿಕ್ಕೆ ಒಂದು ಅಂಗ ಅಂತ. ಪರಮಾತ್ಮನನ್ನು ತಿಳಿಯಲಿಕ್ಕೆ ಒಂದು ಅಂಗ ಅದು ಯಜ್ಞಗಳು. ಯಾಕೆ ಅಂತ ಹೇಳಿದ್ರೆ ಯಜ್ಞ ಯಾಗ ಅದೆಲ್ಲವೂ ಕೂಡ ಒಂದು ಕರ್ಮ. ಆ ಕರ್ಮಗಳಿಂದಾಗಿ ನಮಗೇನಾಗುತ್ತೆ, ಪರಮಾತ್ಮನ ಕುರಿತಾದಂತಹ ಜ್ಞಾನ ಬರುತ್ತೆ ಅಂತ ನಮಗೆ ಶಾಸ್ತ್ರಗಳು ತಿಳಿಸ್ತವೆ. ಕರ್ಮಣ ಜ್ಞಾನ ಮಾತನೋತಿ ಅಂತ. ನಾವು ಮಾಡುವಂತಹ ಪ್ರತಿಯೊಂದು ಕರ್ಮಗಳು ಕೂಡ ಅದು ನಮಗೆ ಜ್ಞಾನವನ್ನು ಹುಟ್ಟಿಸಲಿಕ್ಕೆ ಸಹಕಾರಿಯಾಗ್ತವೆ ಅಂತ. ಹೀಗೆ ಯಜ್ಞ ಎಂಬುದು ಪರಮಾತ್ಮನ ಜ್ಞಾನವನ್ನು ನಮಗೆ ಹುಟ್ಟಿಸಲಿಕ್ಕೆ ಒಂದು ಅಂಗ. ಹಾಗಾಗಿ ಪರಮಾತ್ಮನಿಗೆ ಯಜ್ಞಾಂಗ ಅಂತ ಹೆಸರು. ಇನ್ನು ಯಜ್ಞಕ್ಕೆ ಬಳಸುವಂತಹ ಹವಿಸ್ಸುಗಳನ್ನು, ಆ ಸ್ರುವ ಮುಂತಾದಂತಹ ಎಲ್ಲ ಪದಾರ್ಥಗಳನ್ನು ಕೂಡ ಯಜ್ಞ ವರಾಹ, ವರಾಹ ರೂಪಿಯಾದಂತಹ ಪರಮಾತ್ಮ ತನ್ನ ಅಂಗಾಂಗಗಳಿಂದಾಗಿ ಸೃಷ್ಟಿ ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಯಜ್ಞಾಂಗ ಎಂಬುದಾಗಿ ಹೆಸರು. ಕೊನೆಯ ನಾಮ ಯಜ್ಞ ವಾಹನ ಎಂಬುದಾಗಿ. ಯಜ್ಞವಾಹನ ಶಬ್ದಕ್ಕೆ ಅರ್ಥ ಪರಮಾತ್ಮ ತಾನು ಹೋಮ ನಡೆಯುವಂತಹ ಪ್ರತಿಯೊಂದು ಸ್ಥಳದಲ್ಲಿಯೂ ಕೂಡ ಸನ್ನಿಹಿತನಾಗಿರ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಯಜ್ಞವಾಹನ ಎಂಬುದಾಗಿ ಹೆಸರು. ಇನ್ನು ಯಜ್ಞ ಎಂಬಂತಹ ವಾಹನದ ಮೂಲಕ ಹೋಮ ಮಾಡಿದಂತಹ ಕರ್ತೃವಿಗೆ ಉತ್ತಮವಾದಂತಹ ಜ್ಞಾನ ಮತ್ತು ಉತ್ತಮವಾದಂತಹ ಲೋಕವನ್ನು ಪರಮಾತ್ಮ ಕರುಣಿಸ್ತಾನೆ ಅಂತ. ಅಂದರೆ ಒಳ್ಳೆಯ ಜ್ಞಾನವನ್ನು ಮತ್ತು ಒಳ್ಳೆಯ ಲೋಕಗಳನ್ನು ಪಡೆಯಲಿಕ್ಕೆ ಯಜ್ಞ ಎಂಬುದು ಒಂದು ವಾಹನ ಇದ್ದಂತೆ ಅಂತ. ಹಾಗೆ ಯಜ್ಞ ಎಂಬಂತಹ ಒಂದು ವಾಹನದ ಮೂಲಕ ಪರಮಾತ್ಮ ನಮಗೆ ಉತ್ತಮವಾದಂತಹ ಜ್ಞಾನ ಮತ್ತು ಉತ್ತಮವಾದಂತಹ ಲೋಕಗಳನ್ನು ತಲುಪಿಸ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಯಜ್ಞವಾಹನ ಎಂಬುದಾಗಿ ಹೆಸರು. ಮತ್ತು ಯಜ್ಞ ಎಂಬಂತಹ ವಾಹನದ ಮೂಲಕ ದೇವತೆಗಳಿಗೆ ಹವಿಸ್ಸನ್ನು ತಲುಪಿಸುವಂಥವನು ಕೂಡ ಪರಮಾತ್ಮ. ನಾವು ಮಾಡಿದಂತಹ ಹೋಮ ಹವನಾದಿಗಳು, ಅದರಲ್ಲಿ ಹಾಕಿದಂತಹ ಹವಿಸ್ಸು ಹೊಗೆಯ ರೂಪದಲ್ಲಿ ಆ ಹೊಗೆಯಲ್ಲಿಗೆ ಹೋಗುತ್ತೆ, ಆಕಾಶಮಂಡಲದಲ್ಲಿ ಹೋಗಿ ಸೇರುತ್ತೆ, ಆಕಾಶಕ್ಕೆ ಹೋಗಿ. ಹೀಗೆ ನಾವು ಹಾಕಿದಂತಹ ಹವಿಸ್ಸು ಅದು ಹೊಗೆಯ ಮೂಲಕ ಆಕಾಶಮಂಡಲದಲ್ಲಿ ಇರುವಂತಹ ದೇವತೆಗಳಿಗೆ ಹೋಗಿ ತಲುಪುತ್ತೆ. ತಲುಪಿಸುವವನು ಯಾರು? ಅಗ್ನಿದೇವರು. ಆ ಅಗ್ನಿದೇವರಿಗೆ ಆ ಶಕ್ತಿಯನ್ನು, ದೇವತೆಗಳಿಗೆ ಹವಿಸ್ಸನ್ನು ತಲುಪಿಸುವಂತಹ ಶಕ್ತಿಯನ್ನು ಕೊಟ್ಟಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಯಜ್ಞ ವಾಹನ ಎಂಬುದಾಗಿ ಹೆಸರು. ಹೀಗೆ ಭೂರ್ಭುವ ಸ್ವಸ್ತರುಹು ತಾರಹ ಸವಿತಾ ಪ್ರಪಿತಾಮಹ ಯಜ್ಞಃ ಯಜ್ಞಪತಿ ಯಜ್ವಾ ಯಜ್ಞಾಂಗೋ ಯಜ್ಞವಾಹನಃ ಎಂಬುದಾಗಿ 9 ನಾಮಗಳ ಚಿಂತನೆ ಎಂಬುದು ಈ ಒಂದು 104ನೇ ಶ್ಲೋಕದಲ್ಲಿ ಇದೆ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.